ನಮಸ್ಕಾರ ಸ್ನೇಹಿತರೆ, ಈ ಪ್ರಾಚೀನ ಭಾರತದ ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಅತಿ ದೊಡ್ಡ ಸಾಮ್ರಾಜ್ಯ ಅಂದರೆ ಅದು ಮೌರ್ಯ ಸಾಮ್ರಾಜ್ಯ. ವೈದಿಕ ಸಂಪ್ರದಾಯದ ತಳಹದಿಯಲ್ಲಿ ಆರಂಭಗೊಂಡ ಈ ಸಾಮ್ರಾಜ್ಯ ಪಂಚಧರ್ಮಗಳನ್ನು ದಾಟಿ ಉನ್ನತ ಸ್ಥಿತಿಗೆ ತಂದಂಥ ಏಕೈಕ ಸಾಮ್ರಾಜ್ಯ ಇದು ಅಂತ ಅಂದರೆ ತಪ್ಪಾಗೋದಿಲ್ಲ. ಇವರು ಮಗಧದಿಂದ ರಾಜ್ಯವನ್ನು ಆಳ್ತಾರೆ. ಬಿಹಾರದ ಪಾಟಲಿಪುತ್ರ ಇವರ ರಾಜಧಾನಿಯಾಗಿತ್ತು. ಧರ್ಮಚಕ್ರ ಇವರ ರಾಜಲಾಂಛನ. ಇಂದಿನ ಅಫ್ಘಾನಿಸ್ತಾನದಿಂದ ಹಿಡಿದು ಕರ್ನಾಟಕದ ತುಂಗೆಯ ದಡದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿತ್ತು ಈ ಮೌರ್ಯ ಸಾಮ್ರಾಜ್ಯ. ಚಂದ್ರಗುಪ್ತ ಮೌರ್ಯ, ಬಿಂದುಸಾರ ಮತ್ತು ಅಶೋಕ ಈ ಮನೆತನದ ರಾಜರುಗಳಲ್ಲಿ ಪ್ರಮುಖ ಸಾಲಿನಲ್ಲಿ ನಿಲ್ತಾರೆ. ನಾವೆಲ್ಲ ಇವತ್ತು ಆದರಿಸೋ ಗೌರವಿಸೋ ಅಪಾರ ಮೇಧಾವಿಯಾಗಿದ್ದ ಚಾಣಕ್ಯ ಕೂಡ ಇದೇ ಕಾಲಘಟ್ಟದಲ್ಲಿ ಬರ್ತಾರೆ. ತಕ್ಷಶಿಲೆಯ ಬ್ರಾಹ್ಮಣನಾದ ವಿಷ್ಣುಗುಪ್ತ ಅಂದರೆ ಚಾಣಕ್ಯ ನಂದವಂಶದ ರಾಜನಾದ ಧನನಂದನಿಂದ ಅವಮಾನಿತನಾಗ್ತಾನೆ. ಆದರೆ ಬ್ರಾಹ್ಮಣನಾದ ಆತ ಅವನ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರೋ ಕಾರಣ ಈ ಚಂದ್ರಗುಪ್ತ ಮೌರ್ಯನಿಗೆ ಸೈನ್ಯ ಮತ್ತು ಯುದ್ಧ ತರಬೇತಿಗಳನ್ನು ಕೊಟ್ಟು ಸೈನ್ಯವನ್ನು ಸಜ್ಜುಗೊಳಿಸೋದಕ್ಕೆ ನೆರವಾಗ್ತಾನೆ. ಈ ವೇಳೆ ನಂದರ ರಾಜನಾದ ಧನನಂದ ತನ್ನ ಪ್ರಜೆಗಳ ವಿಶ್ವಾಸವನ್ನ ಕಳೆದುಕೊಂಡಿರ್ತಾನೆ. ಈ ನಂದವಂಶದ ರಾಜರಿಂದ ಇವರ ದಬ್ಬಾಳಿಕೆ ಹಾಗೂ ಭ್ರಷ್ಟ ಆಡಳಿತದಿಂದ ಬೇಸತ್ತ ಜನ ಪ್ರತಿಭಟನೆಗಳನ್ನು ನಡೆಸ್ತಾರೆ, ರಾಜನ ವಿರುದ್ಧ ತಿರುಗಿ ಬೀಳ್ತಾರೆ. ಚಂದ್ರಗುಪ್ತ ಮೌರ್ಯ ಈ ಪರಿಸ್ಥಿತಿಯನ್ನ ಲಾಭ ಪಡಿತಾನೆ. ತನ್ನ ಗುರು ಚಾಣಕ್ಯರ ಸಹಾಯದಿಂದ ಈ ಧನನಂದನನ್ನ ಸೋಲಿಸಿ ಮೌರ್ಯ ವಂಶದ ಸ್ಥಾಪನೆಗೆ ಕಾರಣನಾಗ್ತಾನೆ. ಈ ಚಂದ್ರಗುಪ್ತ ತನ್ನ ತಾಯಿ ಮುರಾದೇವಿಯ ಮೇಲಿನ ಪ್ರೀತಿಯಿಂದ ತನ್ನ ಸಾಮ್ರಾಜ್ಯಕ್ಕೆ ಮೌರ್ಯ ಸಾಮ್ರಾಜ್ಯ ಅಂತ ಹೆಸರಿಟ್ಕೋತಾನೆ. ಇವನ ಪ್ರಖ್ಯಾತಿಯನ್ನ ಗ್ರೀಕ್ ರಾಯಭಾರಿಯಾಗಿದ್ದ ಮೆಗಸ್ತನೀಸ್ ತನ್ನ ಇಂಡಿಕಾ ಗ್ರಂಥದಲ್ಲಿ ದಾಖಲಿಸಿ ಈತನನ್ನ ಅಮರಗೊಳಿಸಿದ್ದಾನೆ. ಈ ಮೌರ್ಯರ ಬಗ್ಗೆ ನಮಗೆ ತಿಳಿದುಕೊಳ್ಳೋದಕ್ಕೆ ಇರುವಂಥ ಪ್ರಮುಖ ಆಧಾರ ಅಂದರೆ ಅದು ಕೌಟಿಲ್ಯನ ಅರ್ಥಶಾಸ್ತ್ರ ಮತ್ತು ಮೆಗಸ್ತನಿಸ್ನ ಇಂಡಿಕಾ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಅಶೋಕನ ಶಿಲಾಶಾಸನ ಹಾಗೂ ನಾಣ್ಯಗಳು. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯ ನಂತರ ಚಂದ್ರಗುಪ್ತ ಮೌರ್ಯ ಗ್ರೀಕರಿಂದ ವಾಯುವ್ಯ ಭಾರತವನ್ನ ಮುಕ್ತಗೊಳಿಸಿ ಅವರ ವಶದಲ್ಲಿದ್ದ ಗಾಂಧಾರ ಅನ್ನೋ ಪ್ರದೇಶವನ್ನ ತನ್ನ ವಶಪಡಿಸ್ಕೋತಾನೆ. ಕ್ರಿಸ್ತಪೂರ್ವ 315ರಲ್ಲಿ ಗುಜರಾತಿನ ಸೌರಾಷ್ಟ್ರದ ಮೇಲೆ ದಾಳಿ ಮಾಡಿ ಅಲ್ಲಿಯೂ ಕೂಡ ವಿಜಯಶಾಲಿ ಆಗ್ತಾನೆ. ಆ ಸೌರಾಷ್ಟ್ರದ ಅಧಿಕಾರಿಯಾಗಿ ತನ್ನ ಆಸ್ಥಾನದ ರಾಜ್ಯಪಾಲನಾದ ಪುಷ್ಯಗುಪ್ತನನ್ನ ನೇಮಿಸ್ತಾನೆ. ಅಲೆಕ್ಸಾಂಡರ್ನ ಮರಣದ ನಂತರ ಗ್ರೀಕ್ ಸಾಮ್ರಾಜ್ಯಕ್ಕೆ ಸೆಲ್ಯೂಕಸ್ ಅಧಿಪತಿಯಾಗ್ತಾನೆ. ಈ ಮೊದಲು ಅಲೆಕ್ಸಾಂಡರ್ನ ವಶದಲ್ಲಿದ್ದ ಪ್ರದೇಶಗಳನ್ನು ಪುನಃ ವಶಪಡಿಸಿಕೊಳ್ಳೋದಕ್ಕೋಸ್ಕರ ಸಿಂಧೂ ನದಿಯನ್ನ ದಾಟಿ ಬಂದ ಈ ಸೆಲ್ಯೂಕಸ್ನನ್ನ ಕ್ರಿಸ್ತಪೂರ್ವ 305ರಲ್ಲಿ ಚಂದ್ರಗುಪ್ತ ಮೌರ್ಯ ಸೋಲಿಸ್ತಾನೆ. ನಂತರ ಒಪ್ಪಂದದ ಮೇರೆಗೆ ಸೆಲ್ಯೂಕಸ್ನು ಕಾಬೂಲ್, ಕಂದಹಾರ ಮತ್ತು ಬಲೂಚಿಸ್ತಾನವನ್ನ ಚಂದ್ರಗುಪ್ತನಿಗೆ ನೀಡ್ತಾನೆ ಹಾಗೂ ತನ್ನ ಮಗಳಾದ ಹೆಲೆನಾಳನ್ನ ಚಂದ್ರಗುಪ್ತನಿಗೆ ಕೊಟ್ಟು ವಿವಾಹ ಮಾಡ್ತಾನೆ.
ಅವನ ಆಸ್ಥಾನಕ್ಕೆ ಗ್ರೀಕ್ ರಾಯಭಾರಿಯಾಗಿ ಮೆಗಾಸ್ಥಿನಿಸ್ನನ್ನ ಕಳಿಸ್ತಾನೆ. ಇದರ ನೆನಪಿಗಾಗಿಯೇ ಚಂದ್ರಗುಪ್ತ ಮೌರ್ಯ ಕೂಡ ಸೆಲ್ಯೂಕಸ್ನ ಆಸ್ಥಾನಕ್ಕೆ ತರಬೇತಿ ಹೊಂದಿರೋ 500 ಆನೆಗಳನ್ನು ಕಾಣಿಕೆಯಾಗಿ ನೀಡ್ತಾನೆ. ನಂತರ ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ದಿನಗಳಲ್ಲಿ ಸಿಂಹಾಸನವನ್ನು ತ್ಯಜಿಸಿ ಭದ್ರಬಾಹು ಎನ್ನುವ ಜೈನ ವಿದ್ವಾಂಸನ ಪ್ರಭಾವದಿಂದ ಜೈನ ಧರ್ಮವನ್ನು ಸ್ವೀಕರಿಸ್ತಾನೆ. ಇವನು ತನ್ನ ಕೊನೆಯ ದಿನಗಳಲ್ಲಿ ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ಸಲ್ಲೇಖನ ಎನ್ನೋ ಒಂದು ವ್ರತವನ್ನು ಕೈಗೊಂಡು ತನ್ನ ಪ್ರಾಣತ್ಯಾಗ ಮಾಡ್ತಾನೆ. ಚಂದ್ರಗುಪ್ತ ಮೌರ್ಯ ಈ ಸಲ್ಲೇಖನ ವ್ರತವನ್ನು ಕೈಗೊಂಡ ಜಾಗವನ್ನ ಈಗ ಚಂದ್ರಗಿರಿ ಅಂತ ಕರೆಯಲಾಗುತ್ತೆ. ಈ ಚಂದ್ರಗುಪ್ತ ಮೌರ್ಯನ ಆಡಳಿತದ ನಂತರ ಅಧಿಕಾರಕ್ಕೆ ಬಂದವನೇ ಆತನ ಮಗನಾದ ಬಿಂದುಸಾರ. ಈತನು ಕ್ರಿಸ್ತಪೂರ್ವ 299ರಿಂದ 273ರವರೆಗೆ ಆಳ್ವಿಕೆಯನ್ನು ನಡೆಸ್ತಾನೆ. ಈತ ತನ್ನ ತಂದೆ ನಿರ್ಮಿಸಿದ ಸಾಮ್ರಾಜ್ಯವನ್ನ ಇನ್ನಷ್ಟು ವಿಸ್ತಾರಗೊಳಿಸ್ತಾನೆ. ಈತನಿಗೆ ಅಮಿತ್ರಘಾತ ಅಥವಾ ಅಮಿತ್ರ ವಿನಾಶಕ ಎನ್ನೋ ಬಿರುದಿತ್ತು. ಈತನಿಗೆ 16 ಜನ ಪತ್ನಿಯರು ಹಾಗೂ 101 ಜನ ಮಕ್ಕಳಿದ್ರು ಅಂತ ಹೇಳಲಾಗುತ್ತೆ. ಅದರಲ್ಲಿ ಪ್ರಮುಖರೆಂದರೆ ಹಿರಿಯ ಮಗನಾದ ಸುಶೀಮ, ಎರಡನೇ ಮಗ ಅಶೋಕ ಹಾಗೂ ಕೊನೆಯ ಮಗ ತಿಸ್ಸ. ಸುಶೀಮ ತಕ್ಷಶಿಲೆಯ ರಾಜಪ್ರತಿನಿಧಿಯಾಗಿದ್ದ, ಅಶೋಕ ಉಜ್ಜಯಿನಿಯ ರಾಜಪ್ರತಿನಿಧಿಯಾಗಿದ್ದ ಹಾಗೂ ತಿಸ್ಸ ಸುವರ್ಣಗಿರಿಯ ರಾಜಪ್ರತಿನಿಧಿಯಾಗಿದ್ದ. ಬಿಂದುಸಾರನನ್ನ ಮೌರ್ಯರ ಶಾಂತಿಯ ಅರಸ ಅಂತ ಕರೆಯಲಾಗುತ್ತೆ. ಶಾಂತಿಪ್ರಿಯನಾದ ಬಿಂದುಸಾರ ತನ್ನ ಕೊನೆಯ ದಿನಗಳಲ್ಲಿ ಅಜೀವಕ ಪಂಥವನ್ನ ಅನುಸರಿಸ್ತಾನೆ. ಇನ್ನು ಬಿಂದುಸಾರನ ನಂತರ ಮೌರ್ಯ ಸಾಮ್ರಾಜ್ಯವನ್ನ ಆಳಿದವನು ಅವನ ಎರಡನೇ ಮಗನಾದ ಅಶೋಕ. ಕ್ರಿಸ್ತಪೂರ್ವ 268ರಿಂದ 232ರವರೆಗೆ ಆಳ್ವಿಕೆ ನಡೆಸ್ತಾನೆ. ಬೌದ್ಧ ಗ್ರಂಥಗಳ ಪ್ರಕಾರ ಅಶೋಕ ರಾಧಾಗುಪ್ತ ಎನ್ನೋ ಬಿಂದುಸಾರನ ಮಂತ್ರಿಯ ಸಹಾಯದಿಂದ ತಿಸ್ಸಾ ಎನ್ನುವವನನ್ನ ಬಿಟ್ಟು ಉಳಿದ ತನ್ನ ಎಲ್ಲ ಸಹೋದರಗಳನ್ನ ಕೊಂದು ಸಿಂಹಾಸನವನ್ನೇರ್ತಾನೆ ಅಂತ ಹೇಳಲಾಗುತ್ತೆ. ಅಶೋಕನ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯ ಅತ್ಯುನ್ನತ ಸ್ಥಾನಕ್ಕೇರಿತ್ತು. ಇತಿಹಾಸದಲ್ಲಿ ಅಲೆಕ್ಸಾಂಡರ್ನ ನಂತರ ಯಾರಿಗಾದರೂ the great ಅನ್ನೋ ಬಿರುದಿದ್ರೆ ಅದು ಈ ಅಶೋಕನಿಗೆ. ಈತನನ್ನ ದೇವಾನಾಂಪ್ರಿಯ, ಪ್ರಿಯದರ್ಶಿ, ಮಹಾನ್ ಸಾಮ್ರಾಟ್ ಅಶೋಕ ಅಂತ ಕರೆಯಲಾಗುತ್ತೆ. ಈ ಅಶೋಕ ತನ್ನ ತಾತ ಚಂದ್ರಗುಪ್ತ ಮೌರ್ಯನನ್ನೇ ಮೀರಿಸಿದಂಥ ಮಹಾನ್ ಸಾಹಸಿಯಾಗಿದ್ದ. ಚಂದ್ರಗುಪ್ತ ಮೌರ್ಯ ಹಾಗೂ ಆತನ ಮಗ ಬಿಂದುಸಾರ ಅಖಂಡ ಭಾರತವನ್ನ ಆಳಿದ್ರೂ ಕೂಡ ಅವರಿಗೆ ಕಳಿಂಗ ಮತ್ತು ಮಹಿಷಮಂಡಲವನ್ನ ಗೆಲ್ಲೋದಕ್ಕೆ ಸಾಧ್ಯವಾಗಿರಲಿಲ್ಲ. ಈ ಕಳಿಂಗ ಅಂದ್ರೆ ಈಗಿನ ಒರಿಸ್ಸಾ ಹಾಗೂ ಆಂಧ್ರ ಪ್ರದೇಶವನ್ನ ಒಳಗೊಂಡಿರೋ ಪ್ರದೇಶ. ಮಹಿಷಮಂಡಲ ಅಂದ್ರೆ ಮೈಸೂರು, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡುಗಳನ್ನು ಒಳಗೊಂಡಿದ್ದ ಪ್ರದೇಶವಾಗಿತ್ತು. ಕಳಿಂಗ ಗೋದಾವರಿ ಮತ್ತು ಮಹಾನದಿಗಳ ನಡುವಿನ ಫಲವತ್ತಾದ ಪ್ರದೇಶ ಆಗಿದ್ರಿಂದ ಅವರಿಗೆ ಅದು ಬಹಳ ಮಹತ್ವದ್ದಾಗಿತ್ತು. ಕಳಿಂಗವನ್ನ ಆಕ್ರಮಿಸಿಕೊಳ್ಳೋದಕ್ಕೆ ಬಿಂದುಸಾರ ಬಹಳಷ್ಟು ಬಾರಿ ಪ್ರಯತ್ನ ನಡೆಸಿದರೂ ಕೂಡ ಆತ ವಿಫಲನಾಗಿರ್ತಾನೆ. ಆದರೆ ಅಶೋಕ ಅಧಿಕಾರಕ್ಕೆ ಬಂದ ಮೇಲೆ ಪರಿಸ್ಥಿತಿಯೇ ಬದಲಾಗಿತ್ತು.
ಕ್ರಿಸ್ತಪೂರ್ವ 261ರಲ್ಲಿ ಅಶೋಕ ಕಳಿಂಗದ ಮಹಾರಾಜ ಅನಂತ ಪದ್ಮನಾಭನ ಮೇಲೆ ಯುದ್ಧ ಸಾರ್ತಾನೆ. ಅಶೋಕನ ಸೇನೆ ಮತ್ತು ಯುದ್ಧ ನೈಪುಣ್ಯತೆಯ ಮುಂದೆ ಬಲಿಷ್ಠ ಕಳಿಂಗದ ಸೈನಿಕರು ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗೋದಿಲ್ಲ. ಈ ಯುದ್ಧದಲ್ಲಿ ಲಕ್ಷಾಂತರ ಜನ ಸೈನಿಕರು ಸಾಯ್ತಾರೆ. ರಕ್ತದ ಹೊಳೆಯೇ ಹರಿಯುತ್ತೆ. ಆನೆ ಕುದುರೆಗಳ ದೇಹದ ರಾಶಿ ರಾಶಿಗಳು ಬೆಟ್ಟ ಗುಡ್ಡಗಳಂತೆ ಕಾಣಿಸ್ತಾ ಇರುತ್ತೆ. ಈ ಬೌದ್ಧ ಧರ್ಮದ ದಂತಕಥೆಗಳ ಪ್ರಕಾರ ಯುದ್ಧದಿಂದ ಅಶೋಕನ ಮನಸ್ಸು ವಿಚಲಿತಗೊಂಡಿತ್ತು. ಅಪಾರ ಸಾವು ನೋವುಗಳನ್ನ, ರಕ್ತಗಳನ್ನ ನೋಡಿದ್ದ ಅಶೋಕನ ಮನಸ್ಸು ಕರಗಿ ಹೋಗಿತ್ತು. ಆತ ನೋವಿನಿಂದ ಕುಗ್ಗಿ ಹೋಗಿದ್ದ. ತನ್ನ ರಾಜ್ಯದ ಆಸೆಗಾಗಿ ಇಷ್ಟೊಂದು ಜನ ಅಮಾಯಕರನ್ನ ಕೊಂದ ಆತನ ಮನಸ್ಸು ಆತನನ್ನ ಕಾಡಿತ್ತು. ಹೀಗಾಗಿ ಇನ್ನು ಮುಂದೆ ಯುದ್ಧವನ್ನೇ ಮಾಡಬಾರದು ಅನ್ನೋ ನಿರ್ಧಾರಕ್ಕೆ ಬಂದ ಈತ ಬೌದ್ಧ ಧರ್ಮವನ್ನ ಸ್ವೀಕರಿಸ್ತಾನೆ. ಕಳಿಂಗ ಯುದ್ಧವೇ ಅಶೋಕನ ಜೀವನದ ಕೊನೆಯ ಯುದ್ಧವಾಯಿತು. ಈ ಕಳಿಂಗ ಯುದ್ಧದ ಬಗ್ಗೆ ಅಶೋಕನ 13ನೇ ಶಿಲಾಶಾಸನ ಮಾಹಿತಿಯನ್ನ ನೀಡುತ್ತೆ. ನಂತರ ಅಶೋಕ ಶಾಂತಿಯ ನಿಲುವನ್ನ ತಳೆದಿದ್ರೂ ಕೂಡ ಅವನ ಆಡಳಿತ ಬಹಳ ಕಟ್ಟುನಿಟ್ಟಾಗಿತ್ತು. ಚೋಳ, ಪಾಂಡ್ಯ, ಶ್ರೀಲಂಕಾ, ಬರ್ಮಾ ಮುಂತಾದ ಎಲ್ಲ ಪ್ರದೇಶಗಳನ್ನು ಈತ ತನ್ನ ರಾಯಭಾರಿಗಳನ್ನ ಹೊಂದಿದ್ದ. ಅಶೋಕನನ್ನ ವಿಶ್ವದ ಗಣ್ಯ ಚಕ್ರವರ್ತಿ ಅಂತ ಕರೆಯಲಾಗುತ್ತೆ. ಈ ಅಶೋಕನ ಸಾಧನೆಯನ್ನ ಸಾರುವ ಬ್ರಾಹ್ಮಿ ಲಿಪಿಯ ಅನೇಕ ಶಾಸನಗಳು ಕೂಡ ದೊರೆತಿದೆ. ಅಶೋಕ ತನ್ನ ಅಧಿಕಾರದಲ್ಲಿ ಉಳಿದ ಸಮಯವನ್ನೆಲ್ಲ ಈ ಬೌದ್ಧ ಧರ್ಮವನ್ನ ರೋಮ್, ಈಜಿಪ್ಟ್ ಹಾಗೂ ಇನ್ನೂ ಅನೇಕ ಕಡೆಗಳಲ್ಲಿ ಪ್ರಚಾರ ಮಾಡೋದಕ್ಕೆ ಬಳಸ್ಕೋತಾನೆ. ಇವನು ಬೌದ್ಧ ಧರ್ಮದ ಅನುಯಾಯಿಯಾಗಿ ಸಾವಿರಾರು ಸ್ತೂಪಗಳನ್ನ, ವಿಹಾರಗಳನ್ನ ಕಟ್ಟಿಸ್ತಾನೆ. ಜಗತ್ ಪ್ರಸಿದ್ಧವಾದ ಬಿಹಾರದ ಸಂಚಿಯ ಸ್ತೂಪವನ್ನ ಕೂಡ ಈತನೇ ಕಟ್ಟಿಸ್ತಾನೆ. ಸಾರನಾಥದಲ್ಲಿರೋ ಅಶೋಕ ಸ್ತಂಭ ಅವನ ಅವಶೇಷಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿತ್ತು. ಈ ಸ್ತಂಭದ ಮೇಲಿರೋ 4 ಸಿಂಹಗಳು ಪರಸ್ಪರ ಬೆನ್ನು ಹಾಕಿ ನಿಂತಿರುವ ಪ್ರತಿಮೆಯನ್ನ ಆಧುನಿಕ ಭಾರತದ ರಾಜಚಿಹ್ನೆಯಾಗಿ ಸ್ವೀಕರಿಸಲಾಗಿದೆ. ಈ ಅಶೋಕ ಚಕ್ರ ಅಶೋಕನ ಚಿಹ್ನೆಯಾಗಿತ್ತು. ಇದನ್ನ ಇವತ್ತಿನ ಭಾರತದ ಧ್ವಜದಲ್ಲಿ ಕೂಡ ಕಾಣಬಹುದಾಗಿದೆ. ಕರ್ನಾಟಕದ ಕೊಪ್ಪಳ, ಬ್ರಹ್ಮಗಿರಿ, ನಿಟ್ಟೂರು ಹಾಗೂ ಚಿತ್ರದುರ್ಗಗಳಲ್ಲಿ ಈತನ ಅನೇಕ ಶಾಸನಗಳು ಪತ್ತೆಯಾಗಿದೆ. ಅಶೋಕನ ನಂತರ ಈ ಮೌರ್ಯ ಸಾಮ್ರಾಜ್ಯ ಅವನತಿ ಹೊಂತು ಅಂತ ಹೇಳ್ಬೋದು. ಮುಂದೆ ಮೌರ್ಯ ಸಾಮ್ರಾಜ್ಯವನ್ನ ಯಾರು ಆಳ್ತಾರೆ ಅನ್ನೋದರ ಬಗ್ಗೆ ನಿರಂತರ ಆಂತರಿಕ ಘರ್ಷಣೆಗಳು ಪ್ರಾರಂಭವಾಗುತ್ತೆ. ಇದಲ್ಲದೆ ಅಶೋಕ ಕೂಡ ಅಳವಡಿಸಿಕೊಂಡಿದ್ದ ಕೆಲವು ನೀತಿಯ ವಿಷಯಗಳು ಕೂಡ ಈ ಮೌರ್ಯ ಸಾಮ್ರಾಜ್ಯವನ್ನ ದುರ್ಬಲಗೊಳಿಸೋದಕ್ಕೆ ಕಾರಣವಾಗುತ್ತೆ. ಮೌರ್ಯ ರಾಜವಂಶದ ಕೊನೆಯ ರಾಜ ಬೃಹದ್ರಥ ದುರದೃಷ್ಟವಶಾತ್ ಅವನದೇ ಸೇನಾಧಿಕಾರಿಯಾಗಿದ್ದ ಪುಷ್ಯಮಿತ್ರನಿಂದ ಕೊಲ್ಲಲ್ಪಡ್ತಾನೆ. ಹೀಗಾಗಿ ಮೌರ್ಯ ಸಾಮ್ರಾಜ್ಯ ಅವನತಿ ಹೊಂದುತ್ತೆ. ಸ್ನೇಹಿತರೆ, ಇದು ಕೇವಲ ಮೌರ್ಯ ಸಾಮ್ರಾಜ್ಯದ ಸಂಕ್ಷಿಪ್ತ ಕತೆ ಮಾತ್ರ. ವಿವರವಾಗಿ ಹೇಳಿದ್ರೆ 10 ಎಪಿಸೋಡ್ಗಳನ್ನಾದರೂ ಮಾಡ್ಬೋದು. ಅಷ್ಟು ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿದೆ ಈ ಕತೆ. ಹಾಗೆ ಅವಮಾನದಿಂದ ಬೇಸತ್ತು ಸ್ವಂತ ಸಾಮ್ರಾಜ್ಯವನ್ನ ಕಟ್ಟಿದ ಕನ್ನಡದ ಮಣ್ಣಿನ ರಾಜ್ಯವಂಶವನ್ನೇ ಸ್ಥಾಪಿಸಿದ ಕನ್ನಡಿಗನ ಕಥೆಯನ್ನ ನೋಡೋದಕ್ಕೆ ಈ ಬಲಗಡೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ.